ಸೊಲ್ಮೆಲು ಬಂದುಲ ಯಾನ್ ನಿಕಲ್ನ ಮೋಕೆದ ಮಿಜಾರ್ ದೂರದ ತುಳುವೆ ಜಿತೇಶ್ ಮಿಜಾರ್. ಪ್ರಿಯ ಬಂಧುಲೆ, ಎಂಕ್ ನಿಕಲ್ ಒಂಜಿ ವಿಷಯ ಪನೊಡವೆ. ಕೋಡದ ದಿನ ಯಾನ್ ಎಂಕೊಂಚೂರು ಕಾರ್ಲ ಮುಟ್ಟ ಪೋಯರೆತ್ತನು. ಅಂಚ ಯಾನ್ಲೆನ ಫ್ರೆಂಡ್ಲ ಪೋದಿತ್ತ. ಅಲ್ಪೊರ್ತು ಬನ್ನಗ ರಾತ್ರಿ ಒರ್ಂಬ ಗಂಟೆ ಆದಿತ್ತನು. ಅಲ್ಪದ ಒರಿ ಎನ್ನ ಆತ್ಮೀಯರ್ ಪಂಡೆರ್, ಆ, ಒಂಜಿ ನಾಟಕ ಉಂಡು ರಾಘು ಮಾಸ್ಟರ್ ಅಂದ್, ತೂವೊಂದು ಪೋಯಿ ಪಂಡೇರ್. ಸರಿ ಇಂದು ಪಂಡೆವೆ. ಯಾನ್ ತೂವರೆ ಕುಲಿಯ ನಾಟಕ ಪೂರ ಸ್ಟಾರ್ಟ್ ಆದಿತ್ತುಂಡು. ಎಂಕ್ ಬಾರಿ ಸೀರಿಯಸ್ ಆದ ಎಂಕ್ ಒಂಜಿ ವಿಷಯ ಪನೊಡು. ನಾಟಕ ಸ್ಟಾರ್ಟ್ ಆತುಂಡು, ಕಾಮಿಡಿ ಪುದರ್ಡ್ ಪಾತ್ರ ಪರಿಚಯ ಪೂರ ಮಲ್ತೊಂದು ಪೋಯೆರ್. It's okay, ಕಾಮಿಡಿದ ಬಗ್ಗೆ ಪೂರ ಅಂದಾಲ ಪನ್ಪುಜೆ. ಒಂಜಿ ರಂಗನ್ ಚೇಟ ಪನ್ಪ ರಾಜುಬಾಯ್ ಸಂತುಬಾಯ್ ದಾದನ ಆರೊಂಜಿ ಬತ್ತೇರು ಮಾರೆ. ಸೀರಿಯಸ್ಲಿ ತೆಲ್ತು ತೆಲ್ತು ಬಂಜಿ ಬೇನಡ ಡಿ ಸಿನ ಕಾಮಿಡಿ. It's okay. ಎಂಕ್ ಯಾನ್ ಕಾಮಿಡಿದ ಬಗ್ಗೆ ಪಾತಿರುಜಿ, ಎಂಕ್ ಕಾಮಿಡಿದ ಬಗ್ಗೆ ಬೊಡ್ಚಿ. ದಾಯ ಪಂಡ ಆಬ್ವಿಯಸ್ಲಿ ಇತ್ತೆ ಪೂರಾ ನಾಟಕ ಕೊಟ್ಲ ಕಾಮಿಡಿ ಬರ್ಪುಂಡು. ಬೊಕ್ಕ ಅಕಲ್ನ ನಾಟಕದ ಕಾಮಿಡಿ ಕೇನ್ನ ಬೊಡ್ಚಿ, ನಂಗೆ ಗೊತ್ತುಂಡತೆ. ಆ, ಪ್ರಸನ್ನ ಶೆಟ್ರ್ ಬೈಲೂರು ಡೈಲಾಗ್ ಬೊಕ್ಕ ಸ್ಟೋರಿ ಬರೆತಿನ್ ಪನ್ನಗ ನಂಗೆ ಅವು ಮಾತ ಬೊಡ್ಚಿ. ಯಾನು ಪನ್ಪಿನಿ ಆ ನಾಟಕೊಡು ದಾದ ಕತೆನು ಕೊರಿಯರತೆ ನೆತ್ತ ಬಗ್ಗೆ ಯಾನ್ ಪಾತೆರ್ರೆ ಬೈದಿನಿ. ಆ, ಮಸ್ತ್ ಬೇಜಾರಾಯ್ನೆಕ್ಕೋಸ್ಕರ ಯಾನೊಂಜಿ ವಿಡಿಯೋ ಮಲ್ತೊಂದುಲ್ಲೆ. ಮಸ್ತ್ ಸಮಯ ಬೊಕ್ಕ ಆ, ಯಾನ್ ಇಂಚನೆ ನಾಟಕ ತೂವರೆ ಕುಲ್ದೇವೆ. ಕ್ಲೈಮ್ಯಾಕ್ಸ್ ಇಡ್ ಆ ರಾಘು ಮಾಸ್ಟರ್ ಪನ್ಪುನ ಏನ ಕ್ಯಾರೆಕ್ಟರ್ ಉಂಡತೆ, ಅರೆಗ್ ಆರ್ ಒಂಜಿ ಡೈಲಾಗ್ ಪನ್ಪೇರು, ಕನ್ನಡ ನೀರ್ ಬರೋದುಂಡು. ಯಾನ್ ಇಂಚ ತೂಪೆ ಬರಿಟೆ ಫ್ರೆಂಡ್ ಎಲ್ಲ ಸೈಲೆಂಟ್ ಆತೆ. ಇಂಚ ಆರೊಂದು ಡೈಲಾಗ್ ಪನೊಂದುಲ್ಲೇರು. ಯಾನ್ ಇಂಚ ತಿರ್ಗುದು ತೂಪೆ, ಎನ್ನ ಈ ಫುಲ್ ಈ ಸೈಡ್ the ಈ ರೋಟ್ ಉಂಡತೆ, ಒಂಜಿ ಪ್ರಾಯದ ಕುಲ್ ಕುಲ್ದೇರವೆ. ಯಾನ್ ಇಂಚ ತೂಪೆ, ರಾಘು ಮಾಸ್ಟರ್ ಒಂಜಿ ಡೈಲಾಗ್ ಪನೊಂದುಲ್ಲೇರು. ನೆಟ್ಟೆ ಕುಲ್ದಿನಾರ್ ಅಂದ್ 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 ಮಂಡೆ ಆಡ ಒಂದುಲ್ಲೇರು ಒಂಜಿ ಅಜ್ಜಿರ್. ಆ ಚಳಿಕ್ ಫಸ್ಟ್ ಆಫ್ ಆಲ್ ಕೂಡ ಏತ್ ಚಳಿ ಪಂಡ ಮಂಡೆ ಫುಲ್ ಕ್ಯಾಪ್ ಮಲ್ತೊಂದು ಕುಲ್ದೇರು. ಎತ್ತೋ ಜನ ಪ್ರಾಯದಕ್ಲನ ಕಣ್ಣಡ ನೀರು ಯಾನ್ ಫಸ್ಟ್ ಟೈಮ್ ಯಾನ್ ತುಯ್ಯೆ. ದಾಯ ಗೊತ್ತುಂಡೆ, ಯಾವು ಪ್ರತಿ ನಾಟಕೊಡ್ಲ ಏತೋ ಪಡ ಪೊಂಜೋಕುಲೇ ಬಂಗ, ಪೊಂಜೋಕುಲು ಪೊಂಜೋಕುಲೆಗ್ ಬಂಗ ಅಂದು ತೊಜಪಾದು ಒವ್ವಾ ಒಂಜಿ ಮೂಲೆಡ್ ಆಂಜೋಕುಲ್ನ ಬಂಗನು ಏರೆಗ್ಲ ತೋಜಂದಿಲಕ ಮಲ್ತೆರ ಅಂದ್ ಎಂಕ್ ಒಂಜಿ ಫೀಲ್ ಇತ್ತು. ಆಂಜೋಕುಲ್ಲ ಬಂಗ ಬರ್ಪೇರಿ ಇಲ್ಲಾಡ್ ಒಂಜಿ ಅಮ್ಮೇರ್ ಆಯಿನಾರ್ ಏತ್ ಬಂಗ ಬರ್ಪೇರಿ ಅತನ ಇಲ್ಲಾಡ್ ಆ ಮಗಕ್ಕ ಅಮ್ಮೇರ್ನ ಮಿತ್ತಿಪ್ಪುನ ಮೋಕೆದಾದೆ ಕಣ್ಣುಗ್ ಕಟದು ಕೊರಿಯರಿ. ಸತ್ಯ ಪನ್ಪ ಯಾನ್ ಈ ನಾಟಕನು ಕೂಡ ತೂವೆರೆ ಏತ್ ಇಜ್ಜಿಜ್ಜಿ ಪಂಡಲ ಒಂಜಿ ಇರುವ ಕಿಲೋಮೀಟರ್ ಯಾನ್ ಕ್ರಮಿಸಾದೆ ಈ ಲೆಕ್ಕೊಡೆ ಯಾನ್ ತೂವೆರೆ ಪನೋಡಾಂಡ ಎನ್ನ ಊರು ಮಿಜಾರಡ್. ಸೊ ಯಾನ್ ಪನ್ಪುನು ಖಂಡಿತವಾದ್ಲ ಈ ನಾಟಕ ನಿಕ್ಲೆಗ್ ಓಲ್ ಇತ್ತಂಡಲ ನಿಕ್ಲು ನೆನ್ ತೂಲೆವೆ, ಒಂದು ನಿಕ್ಲೆಗ್ ವರ್ತ್. ಏತ್ ದೂರ ಪೋದು ತೂಯರ್ಡಲ ನಿಕ್ಲೆ ವರ್ತ್. ಐಟ್ಲ ನಿಕ್ಲ ಊರುಡು ಮಿನಿ ನಾಟಕ ಅಂಡ ದಯದೀದ್ ಮಿಸ್ ಮಲ್ಪೊಡ್ಚಿ ಪ್ಲೀಸ್. ಈ ನಾಟಕ ತೂಲೆ. ಯಾನ್ ಮಸ್ತ್ ಬೇಜಾರುಡು ಪನೊಂದುಲ್ಲ. ಆ, ಒಂಜಿ ಪನೋಡೆ, marriage is scary, what if she ಪನ್ಪುನ ಒಂಜಿ ಲೈನ್ ಉಂಡತೆ. ಆ ಜಾನರ್ಡ್ ಆಂಜೋಕುಲ್ಲ ಬಂಗ ಬರ್ಪೇರಿ, ಆಂಜೋಕುಲ್ಲ ಬಂಗ ಬರ್ಪೇರಿ. ಅಕಸ್ಮಾತ್ ನಿಕ್ಲೆ ಮದ್ಮೆ ಆದಿತ್ತು ಜಿಂಡ ದಯದೀದ್ ನಿಕುಲಿ ನಾಟಕ ನೊರ ತೂಲೆ, ಮದ್ಮೆ ಆತಿನ ಕುಲ್ಲ ತೂಲೆ. ಬಟ್ ಸ್ಪೆಷಲಿ ಪನ್ಪೆ, ಒಂಜಿ ಈ ಏಜ್ ದಕುಲು ಮದ್ಮೆ ಆ ಒಂದಿನ ಕುಲಿಯರಂಡಲ ಇತ್ತಡಿ ನಾಟಕ ನೊರ ತೂಲೆ. ಪೂರ ಪಿರಿ ಉಂಡು ಬ್ರೋ, ರಿಯಾಲಿಟಿ ದಾದ ಅಂದ್ ಗೊತ್ತಾಪುಂಡು. ಯಾನ್ ಮನ್ಪೆ ಒಲ್ಪಲ ಅಂಡಲ ಒಂದು ನಾಟಕ ನಿಕ್ಲೆ ತೂವರೆ ಚಾನ್ಸ್ ತಿಕ್ಕಂಡ ದಯದೀದ್ ತೂಲೆವೆ. ದಾಯ ಪಂಡ ಒಂದು ಎನ್ನ ಪ್ರಕಾರ ಈ ನಾಟಕ ಒಂಜಿ ಪ್ರತಿ ಒಂಜಿ ಊರುಡ್ಲ ಆವೋಡು. ದಾಯ ಪಂಡ ಪ್ರತಿ ಒಂಜಿ ಊರುಡ್ಲ ಒಂಜಿ ಇಲ್ಲಾಡು ನಡಪುನ ಕತೆನು ನಾ ಒಂಜಿ ದಾದೆ ಸ್ಟೇಜ್ ಕೊಂದತ್ತು ತುಜಪಾದೇರ ಪಂಡ ಒಬ್ವಿಯಸ್ಲಿ ಬೇಜಾರಾಪುಂಡು. ಸತ್ಯ ಪನ್ಪೆ, ಮಸ್ತ್ ಬೇಜಾರಾಂಡ್. ಪೊಪ್ಪಮ್ಮನಕಲ್ನ ಮೋಕೆ ದಾದೆ ಒಂಜಿ ಮೂಜಿ ಮೆಸೇಜ್ ಎಂಕ್ ವಿಶೇಷವಾದ ಎಂಕಾತೆ. ಆಂಜೋಕಲ್ನ ಬಗ್ಗೆ ಯಾರ್ ಲಾಸ್ಟ್ ಒಂಜಿ ಡೈಲಾಗ್ ಪಂಡಿರತೆ, ಕಣ್ಣಿಡ್ ನೀರ್ ಬತ್ತನ್. ಎಂಚಿನ ಕಾನ್ಸೆಪ್ಟ್ ಮಲ್ತದೇರಿ ಈ ಒಂಜಿ ಪ್ರಾಯದಕ್ನ ವಿಶೇಷವಾದ ಪನ್ಪೆ. ನಮ್ಮ ಇತ್ತೆ ಬೆಚ್ಚನಗ ನಮ್ಮ ಇಲ್ಲಡು ಮಾತ ಆ, ದಾದ ಪಾತಿರುವ ಪಪ್ಪ ಮನಕ್ಲೆಗ್. ಬಟ್ ಅಂಡ ಒಂಜಿ ಪ್ರಾಯದಕ್ಲಿನ ಎದುರುಡು ನಮ್ಮ ಪಾತೆರ್ನೆ ನಕುಲು ಏತ್ ಹಚೋನ್ವಿರು, ಏತ್ ಮನಸ್ಸಿಗೆ ದೀವೊನ್ವಿರಿಂದ ತುಜಪಾದಿನ ರೀತಿ ಉಂಡತೆ. ಸತ್ಯಲ ಪನ್ಪೆ, ಒಂಜಿ ಮಲ್ಲ ಜೀವನ ಪಾಠ ಒಂದು. ಯಾನ್ ಇತ್ತೆಲ ಪನ್ಪೆ, ಇಂಕ್ ರಾಘು ಮಾಸ್ಟರ್ ಪಂಡ ಯಾನ್ ಎನ್ನದಿತ್ತೆ ದಾದನೊಂಜಿ ಶಾಲೆದ ಕತೆ ಆದಿಪ್ಪು, ಆ, ಒಂಜಿ ಏರ್ನ ಮಾಸ್ಟರ್ ಎನ್ನದಲ್ಲ ಪ್ರಾಬ್ಲಮ್ ಬತ್ತಿಪ್ಪು, ವಿಷಯನೇ ಅಂಚತ್ತಿ. ಯಾನ್ ದಯದೀದ್ ಪನ್ಪೆ, ಎನ್ನ ಯಾನ್ ದಾಯ ವಿಡಿಯೋ ಮಲ್ತೆ ಪಂಡ, ಯಾನ್ ಒವ್ವೇ ಒಂಜಿ ವಿಡಿಯೋ ಅತನ ಯಾನ್ ದಾದನೆ ಒಂಜಿ ತುಯ್ಯಂಡಲ ಒವ್ವಾಂಡಲ ಎಡ್ಡೆ ಮಾಹಿತಿ ಇತ್ತಂಡ ಯಾನ್ ಇತೂರ್ತಿ ಎನ್ನ ಫಾಲೋವರ್ಸ್ ನಕ್ಲೆಗ್ ಕೊರ್ದು ಆತನ ಶೇರ್ ಮಲ್ತದ ಅಭ್ಯಾಸ ಎಂಕ್. ಸೊ ದಯದೀದ್ ಈ ಮುಖಾಂತರ ಯಾನ್ಲ ಪನ್ಪೆ, ನಮ್ಮ ಇಲ್ಲಡಿಪ್ಪುನ ನಮ್ಮ ಪೊಪ್ಪಮ್ಮಗೋಸ್ಕರ, ನಮ್ಮ ಇಲ್ಲದ ಅತ್ರ ನಮ್ಮ ಫ್ಯೂಚರ್ ನಮ್ಮ ನಮ್ಮ ಪೊಪ್ಪಮ್ಮನಕ್ಲೆ ನೆಂಚ ತೂವೊನೊಡು ಪನ್ಪುನ ಒಂಜಿ ಎಡ್ಡೆ ಮೆಸೇಜ್ಗೋಸ್ಕರ ಎನ್ನ ಫಾಲೋವರ್ ನಕಲ್ಡ ಯಾನ್ ಕೇನ್ವೆ, ನಿಕ್ಲ ಮುಟ್ಟುಡು ಒಲ್ಪಾಂಡಲ.